ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ನಾದಬ್ರಹ್ಮ ಸಂಗೀತ ಸಭಾಭವನದಲ್ಲಿ ಹಳೆ ಬೇರು ಹೊಸ ಚಿಗುರು ಕಲ್ಚರಲ್ ಟ್ರಸ್ಟ್ ಮೈಸೂರು ಇವರ ವತಿಯಿಂದ ಸೋಮವಾರ ಏರ್ಪಡಿಸಿದ್ದ ಕನ್ನಡ ಹಿಂದಿ ಹಾಡುಗಳ ಎಂದು ಮರೆಯದ ಹಾಡು ಕಾರ್ಯಕ್ರಮದಲ್ಲಿ ವಿವಿಧ ಖ್ಯಾತ ಗಾಯಕರು ತಮ್ಮ ಗಾನಸುಧೆಯನ್ನರಿಸಿದ್ದಾರೆ. ಹಿರಿಯ ಕಲಾವಿದ ರೇವಣ್ಣ ಅವರು ತಮ್ಮ ಸುಮಧುರ ಧ್ವನಿಯಲ್ಲಿ ಬಯಲುದಾರಿ ಚಿತ್ರದ ಕನಸಲು ನೀನೆ ಮನಸಲು ನೀನೆ ಎಂದು ಹಾಡುತ್ತಾ, ತೇಜಾವತಿ ಅವರು ಗಾಳಿಮಾತು ಚಿತ್ರದ ಒಮ್ಮೆ ನಿನ್ನನ್ನು ಕಣ್ತುಂಬ, ಬಿ ಎಸ್ ರಾವ್ ಅವರು ಅರಿಶಿನ ಕುಂಕುಮ ಚಿತ್ರದ ಇಳಿದು ಬಾ ತಾಯಿ ಹಾಡುಗಳು ನೆರೆದಿದ್ದ ಪ್ರೇಕ್ಷಕರ ಮನಸ್ಸಿನಲ್ಲಿ ಪುಳಕ ಮೂಡಿಸಿತು. ಗಾಯಕ ಮಂಜು ಅವರು ಧೃವತಾರೆ ಚಿತ್ರದ ಆ ಮೋಡ ಬಾನಲ್ಲಿ ತೇಲಾಡುತ್ತಾ, ದೇವತಾ ಮನುಷ್ಯ ಚಿತ್ರದ ಡಾಕ್ಟರ್ ರಾಜ್ಕುಮಾರ್ ಧ್ವನಿಯಲ್ಲಿ ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ ಗೀತೆಯನ್ನು ಪ್ರಸ್ತುತಪಡಿಸಿದರು. ಪ್ರಸಿದ್ಧ ಹಿಂದಿ ಚಿತ್ರದ ಹಮ್ ಆಪ್ ಕೆ ಕೌನ್ ಚಿತ್ರದ ಪೆಹಲಾ ಪೆಹಲಾ ಪ್ಯಾರ್ ಹೈ ಗೀತೆಯನ್ನು ಪ್ರಸ್ತುತಪಡಿಸುತ್ತಾ, ಗಾಯಕಿ ತೇಜೋವತಿ ಅವರು ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ ಹಾಡು ಒಂದೆಡೆಯಾದರೆ, ಡಾಕ್ಟರ್ ವಿಷ್ಣುವರ್ಧನ್ ನಟಿಸಿರುವ ಸಾಮ್ರಾಟ್ ಚಿತ್ರದ ನಿಮ್ ಕಡೆ ಸಾಂಬಾರ್ ಅಂದ್ರೆ ಗೀತೆ, ನೀ ಬರೆದ ಕಾದಂಬರಿ ಚಿತ್ರದ ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ ಎಂಬ ಹಾಡು ಮರೆಯದ ಮಾಣಿಕ್ಯನ ನೆನಪು ಮತ್ತೊಮ್ಮೆ ಎಲ್ಲರ ಮನಸ್ಸಿನಲ್ಲಿ ಮೂಡುತ್ತಿದ್ದಂತೆ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಜೈಕಾರ ನೆರೆದಿದ್ದವರ ಕಲಾರಸಿಕರ ಮೈ ನವಿರೇಳಿತು. ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ರಾಜ ನನ್ನ ರಾಜ, ಧೃವತಾರೆ ಚಿತ್ರದ ಆಮೋಡ ಬಾನಲ್ಲಿ ತೇಲಾಡುತ್ತಾ, ಆಟೋ ರಾಜ ಚಿತ್ರದ ನಲಿವ ಗುಲಾಬಿ ಹೂವೆ, ಜೀವನ ಚಕ್ರ ಚಿತ್ರದ ಆನಂದ ಆನಂದ ಆನಂದವೇ, ಲಂಕೇಶ್ ಪತ್ರಿಕೆ ಚಿತ್ರದ ಎಂದೋ ಕಂಡ ಕನಸು, ಸಿಂಗಾಪುರ್ನಲ್ಲಿ ರಾಜ ಕುಳ್ಳ ಚಿತ್ರದ ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಹಾಡಿಗೆ ನೆರೆದಿದ್ದವರ ಪ್ರೇಕ್ಷಕರು ಧ್ವನಿಗೂಡಿಸಿ ಕೇಳುವವರ ಮನಸ್ಸಿಗೆ ತಂಪೆರೆದರು.
ಎಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಸಣ್ಣ ನಮ್ಮೆಲ್ಲರ ಗೌರವ ಸಮರ್ಪಣೆ ದಯವಿಟ್ಟು ಸ್ವೀಕರಿಸಬೇಕು ಸರ್.